ನಮಸ್ಕಾರ. ಇವತ್ತು ನಾವು ಟೆಸ್ಲಾದ CFO ವೈಭವ್ ತನೇಜಾ ಅವರ ಬಗ್ಗೆ ಮಾತಾಡ್ತಾ ಇದೀವಿ. ಅವರ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಬಳ ಇದೆಯಲ್ಲ, ಕೇಳಿದ್ರೆ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಕೆಲವು ದೊಡ್ಡ ದೊಡ್ಡ ಟೆಕ್ ಸಿಇಒಗಳಿಗಿಂತ ಜಾಸ್ತಿ ಅಂತ ವರದಿಗಳು ಹೇಳ್ತಿವೆ.
ಹ್ಮ್ ಹೌದು, ಇದು ನಿಜಕ್ಕೂ ಗಮನ ಸೆಳೆಯುವಂಥ ವಿಷಯ.
ಹಾಗಾಗಿ ನಮ್ಮತ್ರ ಇರೋ ಮಾಹಿತಿನಿಟ್ಕೊಂಡು ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಅಂದ್ರೆ ಅವರ ಈ ದೊಡ್ಡ ಮೊತ್ತದ ಸಂಪಾದನೆ ಹೇಗಾಯ್ತು ಮತ್ತೆ ಅವರ ವೃತ್ತಿ ಜೀವನದ ಹಾದಿ ಹೇಗಿತ್ತು ಅಂತ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಸರಿ.
ನಿಜಕ್ಕೂ ಇದು ಅಂದ್ರೆ ಸತ್ಯ ನಾಡೆಲ್ಲಾ, ಸುಂದರ್ ಪಿಚೈ ಅವರಿಗಿಂತ ಜಾಸ್ತಿನಾ? ನೋಡೋಣ ಬನ್ನಿ. ಮೊದಲಿಗೆ ಆ ಮೊತ್ತ ಎಷ್ಟು ಅಂತ ನೋಡಿದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವೈಭವ್ ತನೇಜಾ ಅವರ ಒಟ್ಟು ಸಂಪಾದನೆ ಬರೋಬ್ಬರಿ ನೂರ ಮೂವತ್ತೊಂಬತ್ತು ಮಿಲಿಯನ್.
ಹೌದು.
ಅಂದ್ರೆ ಸುಮಾರು ಒಂದು ಸಾವಿರದ ನೂರ ಐವತ್ತೇಳು ಕೋಟಿ ರೂಪಾಯಿ. ಅಬ್ಬಾ!
ಹೌದು, ಇದು ಬಹಳ ಅಂದ್ರೆ ಬಹಳ ದೊಡ್ಡ ಮೊತ್ತ. ಆದರೆ ಇಲ್ಲಿ ಒಂದು ಮುಖ್ಯವಾದ ವಿಷಯವನ್ನ ನಾವು ಗಮನಿಸಬೇಕು.
ಏನದು?
ಅವರ ಮೂಲ ಸಂಬಳ, ಅಂದ್ರೆ ಬೇಸಿಕ್ ಪೇ ಅಂತಾರಲ್ಲ, ಅದು ಕೇವಲ ನಾನೂರು ಸಾವಿರ ಡಾಲರ್ಸ್.
ಓ, ಅಷ್ಟೇನಾ?
ಹೌದು, ಅಂದ್ರೆ ಸುಮಾರು ಮೂರು ಪಾಯಿಂಟ್ ಮೂರು ಮೂರು ಕೋಟಿ ರೂಪಾಯಿ ಅಷ್ಟೇ. ಈ ಒಟ್ಟು ಮೊತ್ತದಲ್ಲಿ ಬಹುಪಾಲು ಅದು ಬೇರೆ ರೂಪದಲ್ಲಿ ಬಂದಿದೆ.
ಹೌದಾ? ಹಾಗಾದ್ರೆ ಇದನ್ನ ನಾವು ಈಗ ಮೈಕ್ರೋಸಾಫ್ಟ್ನ ಸತ್ಯ ನಾಡೆಲ್ಲಾ ಅವರ seventy nine point one million, ಅಂದ್ರೆ ಆರುನೂರ ಐವತ್ತೆಂಟು ಕೋಟಿ ರೂಪಾಯಿ, ಮತ್ತೆ ಆಲ್ಫಾಬೆಟ್ನ ಸುಂದರ್ ಪಿಚೈ ಅವರ ten point seven three million, ಅಂದ್ರೆ ಎಂಬತ್ತೊಂಬತ್ತು ಕೋಟಿ ರೂಪಾಯಿ, ಇದಕ್ಕೆ ಹೋಲಿಸಿದ್ರೆ ಇದು ನಿಜಕ್ಕೂ ಸಖತ್ ದೊಡ್ಡ ವ್ಯತ್ಯಾಸ ಅಲ್ವಾ?
ಹ್ಮ್ ಖಂಡಿತವಾಗಿಯೂ. ಸಾಮಾನ್ಯವಾಗಿ ಟಾಪ್ ಸಿಇಒಗಳಿಗಿಂತ ಒಬ್ಬ CFO ಹೆಚ್ಚು ಗಳಿಸೋದು ಅಸಾಮಾನ್ಯವೇ ಸರಿ.
ಹಾಗಾದ್ರೆ ಇಷ್ಟೊಂದು ಜಾಸ್ತಿ ಆಗಿದ್ದು ಹೇಗೆ? ಕಾರಣ ಏನು? ಬಹುಶಃ ಬೋನಸ್ ಏನಾದ್ರೂನಾ ಅಥವಾ?
ಇಲ್ಲ, ಅದು ಮುಖ್ಯವಾಗಿ ಸ್ಟಾಕ್ ಆಪ್ಷನ್ಸ್ ಮತ್ತೆ ಈಕ್ವಿಟಿ ಅವಾರ್ಡ್ಸಿಂದ ಬಂದಿರೋದು.
Okay, stock options.
ಹೌದು, ಇವು ಕಂಪನಿಯ ಷೇರುಗಳ ಮೌಲ್ಯಕ್ಕೆ ಲಿಂಕ್ ಆಗಿರುತ್ತೆ. ಅವರಿಗೆ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ CFO ಆಗಿ ಪ್ರಮೋಷನ್ ಸಿಕ್ಕಾಗ ಇವುಗಳನ್ನು ನೀಡಲಾಗಿತ್ತು.
ಓಹೋ, ಹಾಗಾಗಿ ಟೆಸ್ಲಾ ಶೇರ್ ಬೆಲೆ ಏರಿದಾಗ ಇವರ ಸಂಪಾದನೆಯು ಆಕಾಶಕ್ಕೆ ಹೋಯ್ತು ಅಂತಾಯ್ತು.
ನಿಖರವಾಗಿಯೂ. ಇಲ್ಲೊಂದು ಸ್ವಾರಸ್ಯಕರ ವಿಷಯ ಇದೆ ನೋಡಿ.
ಏನದು?
ಟೆಸ್ಲಾದ ಎಲೆಕ್ಟ್ರಿಕ್ ಗಾಡಿಗಳ ಡೆಲಿವರಿ ಮತ್ತೆ ಲಾಭಾಂಶಗಳು ಅವು ಸ್ವಲ್ಪ ಕಡಿಮೆ ಆಗ್ತಾ ಇದ್ವು ಆ ಸಮಯದಲ್ಲಿ. ಆದರೂ ಕೂಡ ಟೆಸ್ಲಾ ಷೇರುಗಳ ಬೆಲೆ ಮಾತ್ರ ಗಣನೀಯವಾಗಿ ಏರಿತು.
ಹ್ಮ್
ಅವರಿಗೆ ಈ ಅವಾರ್ಡ್ ಕೊಟ್ಟಾಗ ಶೇರ್ ಬೆಲೆ ಸುಮಾರು ಎರಡ್ನೂರ ಐವತ್ತು ಡಾಲರ್ ಇತ್ತು. ಅದು ಮೇ ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಮುನ್ನೂರ ನಲವತ್ತೆರಡು ಡಾಲರ್ಗೆ ಹೋಯಿತು.
ಅಬ್ಬಾ!
ಹೌದು, ಶೇರ್ ಬೆಲೆಯ ಈ ಏರಿಕೆಯೇ ಅವರ ಈಕ್ವಿಟಿ ಸಂಪಾದನೆಯನ್ನ ಇಷ್ಟೊಂದು ಹೆಚ್ಚಿಸಿದ್ದು. ದೊಡ್ಡ ಚಿತ್ರಣದಲ್ಲಿ ನೋಡಿದರೆ ಇದರಿಂದ ಒಂದು ವಿಷಯ ಸ್ಪಷ್ಟವಾಗುತ್ತೆ. ದೊಡ್ಡ ಹುದ್ದೆಗಳಲ್ಲಿರುವವರ ಸಂಬಳ, ಅದರಲ್ಲೂ ಈ ಈಕ್ವಿಟಿ ಭಾಗ ಇದೆಯಲ್ಲ, ಅದು ಕಂಪನಿಯ ದಿನನಿತ್ಯದ ಕಾರ್ಯಾಚರಣೆಯ ಲಾಭಕ್ಕಿಂತ ಹೆಚ್ಚಾಗಿ ಷೇರು ಮಾರುಕಟ್ಟೆ ಆ ಕಂಪನಿಯ ಬಗ್ಗೆ ಏನ್ ಅನ್ಕೊಳ್ಳುತ್ತೆ ಅನ್ನೋದ್ರ ಮೇಲೆ ನಿಂತಿದೆ.
ಹೌದು.
ಅಂದ್ರೆ ಮಾರ್ಕೆಟ್ ಪರ್ಸೆಪ್ಷನ್ ಮೇಲೆ.
ಹೌದಲ್ವಾ? ಕಂಪನಿ ಹೇಗೆ ನಡೀತಿದೆ ಅನ್ನೋದಕ್ಕಿಂತ ಶೇರ್ ಮಾರ್ಕೆಟ್ ನಿರೀಕ್ಷೆಗಳೇ ಸಂಬಳಕ್ಕೆ ಮುಖ್ಯ ಆಗ್ತಿದ್ಯಾ? ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ಮತ್ತೆ ಇದು ಸಿಎಫ್ಒಗಳಲ್ಲೇ ಹೊಸ ದಾಖಲೆ ಅಂತ ಕೂಡ ಹೇಳ್ತಿದ್ರು ಅಲ್ವಾ?
ಹೌದು ಹೌದು ಖಂಡಿತ.
ಹಿಂದೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಿಕೋಲಾ ಅಂತ ಒಂದು ಕಂಪನಿ ಇತ್ತು. ಅದರ CFO ಎಂಬತ್ತಾರು ಮಿಲಿಯನ್, ಅಂದ್ರೆ ಏಳ್ನೂರ ಹದಿನೈದು ಕೋಟಿ ರೂಪಾಯಿ ಪಡೆದಿದ್ರು. ಅದಕ್ಕಿಂತ ಇದು ಜಾಸ್ತಿ.
ಓ.
ಅಂದಾಗೆ ಆ ನಿಕೋಲಾ ಕಂಪನಿ ಇದೆಯಲ್ಲ, ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ದಿವಾಳಿ ಆಯಿತು.
ಅಯ್ಯೋ. ಸರಿ, ಈಗ ಇಷ್ಟೆಲ್ಲ ಸಾಧನೆ ಮಾಡಿದ ಈ ವೈಭವ್ ತನೇಜಾ ಅವರ ಹಿನ್ನೆಲೆ ಏನು? ಅವರ ಜರ್ನಿ ಹೇಗೆ?
ಅವರು ಮೂಲತಃ ಭಾರತದವರು. ಈಗ ನಲವತ್ತೇಳು ವರ್ಷ ವಯಸ್ಸು. ದೆಹಲಿ ಯೂನಿವರ್ಸಿಟಿಯಿಂದ ಬಿಕಾಂ ಪದವಿ ಪಡೆದಿದ್ದಾರೆ. ಆಮೇಲೆ ಚಾರ್ಟರ್ಡ್ ಅಕೌಂಟೆಂಟ್ ಆಗಿದ್ದಾರೆ.
ಓಕೆ.
ಅವರ ವೃತ್ತಿಜೀವನ ಶುರುವಾಗಿದ್ದೇ ಪ್ರೈಸ್ ವಾಟರ್ ಹೌಸ್ ಕೂಪರ್ಸ್, ಅಂದ್ರೆ ಪಿ ಡಬ್ಲ್ಯೂ ಸಿಯಿಂದ.
ಹ್ಮ್ P W C.
ಹೌದು. ಅಲ್ಲಿ ಭಾರತ ಮತ್ತೆ ಅಮೆರಿಕಾದಲ್ಲಿ ಸುಮಾರು ಹದಿನೇಳು ವರ್ಷ ಕೆಲಸ ಮಾಡಿದ್ರು, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಹದಿನಾರರವರೆಗೆ.
ಹದಿನೇಳು ವರ್ಷ. ಪಿಡಬ್ಲ್ಯೂಸಿ ನಂತರ?
ಆಮೇಲೆ ಎರಡ್ ಸಾವಿರದ ಹದಿನಾರರಲ್ಲಿ ಸೋಲಾರ್ ಸಿಟಿ ಅಂತ ಒಂದು ಕಂಪನಿ ಇತ್ತು, ಅದಕ್ಕೆ ಸೇರಿದ್ರು. ಮೊದಲು ಉಪಾಧ್ಯಕ್ಷ, ಆಮೇಲೆ ಕಾರ್ಪೊರೇಟ್ ಕಂಟ್ರೋಲರ್ ಆದರು.
ಸೋಲಾರ್ ಸಿಟಿ ಟೆಸ್ಲಾಗೆ ಸಂಬಂಧ ಇದೆಯಲ್ಲ?
ಹೌದು, ಅದೇ ವರ್ಷ ಎರಡ್ ಸಾವಿರದ ಹದಿನಾರರಲ್ಲೇ ಟೆಸ್ಲಾ ಈ ಸೋಲಾರ್ ಸಿಟಿಯನ್ನ ಖರೀದಿ ಮಾಡ್ತು.
ಓ ಓಕೆ.
ಆಗ ಎರಡೂ ಕಂಪನಿಗಳ ಅಕೌಂಟಿಂಗ್ ಟೀಮ್ಗಳನ್ನ ಒಟ್ಟಿಗೆ ತರೋ ಜವಾಬ್ದಾರಿ, ಅಂದ್ರೆ ಇಂಟಿಗ್ರೇಷನ್, ಅದನ್ನ ಇವರು ತುಂಬಾ ಯಶಸ್ವಿಯಾಗಿ ನಿಭಾಯಿಸಿದ್ರು.
ಅಂದ್ರೆ ಸೋಲಾರ್ ಸಿಟಿ ಮೂಲಕ ಟೆಸ್ಲಾಗೆ ಎಂಟ್ರಿ ಕೊಟ್ರು ಅಂತಾಯ್ತು?
ಒಂದ್ ರೀತಿ ಹೌದು. ಎರಡ್ ಸಾವಿರದ ಹದಿನೇಳರಲ್ಲಿ ಅವರು ಟೆಸ್ಲಾದಲ್ಲಿ ಸಹಾಯಕ ಕಾರ್ಪೊರೇಟ್ ಕಂಟ್ರೋಲರ್ ಆಗಿ ಸೇರಿದ್ರು.
ಹ್ಮ್
ಅಲ್ಲಿಂದ ತುಂಬಾ ಬೇಗ ಬೇಗನೆ ಮೇಲೆ ಬಂದರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾರ್ಪೊರೇಟ್ ಕಂಟ್ರೋಲರ್ ಆದರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚೀಫ್ ಅಕೌಂಟಿಂಗ್ ಆಫೀಸರ್ ಆದರು.
ವಾವ್.
ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಟೆಸ್ಲಾ ಇಂಡಿಯಾ ಮೋಟಾರ್ಸ್ ಮತ್ತು ಎನರ್ಜಿ ಪ್ರೈವೇಟ್ ಲಿಮಿಟೆಡ್ನ ನಿರ್ದೇಶಕರಾಗಿ ಕೂಡ ನೇಮಕಗೊಂಡ್ರು.
ಇಂಡಿಯಾದಲ್ಲೂ ಜವಾಬ್ದಾರಿ.
ಹೌದು. ಕೊನೆಗೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಟೆಸ್ಲಾದ ಮುಖ್ಯ ಹಣಕಾಸು ಅಧಿಕಾರಿಯಾಗಿ, ಅಂದ್ರೆ CFO ಆಗಿ ನೇಮಕಗೊಂಡ್ರು. ಸರಿ, ಹಾಗಾದ್ರೆ ಒಟ್ನಲ್ಲಿ ನಾವು ಈ ಚರ್ಚೆಯಿಂದ ತಿಳಿದುಕೊಂಡ ಮುಖ್ಯ ಅಂಶಗಳು ಅಂದ್ರೆ ವೈಭವ್ ತನೇಜಾ ಅವರ ದಾಖಲೆ ಮೊತ್ತದ ಸಂಪಾದನೆ. ಅದಕ್ಕೆ ಮುಖ್ಯ ಕಾರಣ ಟೆಸ್ಲಾ ಷೇರುಗಳ ಬೆಲೆಗೆ ಲಿಂಕ್ ಆಗಿರೋ ಆ ಸ್ಟಾಕ್ ಆಪ್ಷನ್ಸ್.
ಹೌದು.
ಅವರ ಗಳಿಕೆ ಸತ್ಯ ನಾಡೆಲ್ಲಾ, ಸುಂದರ್ ಪಿಚೈ ಅವರಂತಹ ಕೆಲವು ಟಾಪ್ ಸಿಇಒಗಳನ್ನ ಮೀರಿಸಿದೆ. ಮತ್ತೆ ಅವರ ವೃತ್ತಿ ಪಯಣ, ಅಂದ್ರೆ P W C A solar ಸಿಟಿಯಿಂದ ಶುರುವಾಗಿ ಟೆಸ್ಲಾದ CFO ಹುದ್ದೆವರೆಗೂ ಹೇಗೆ ಸಾಗಿದೆ ಅನ್ನೋದು.
ಹ್ಮ್
ಆದರೆ ಕೇವಲ ಈ ದೊಡ್ಡ ಸಂಖ್ಯೆಗಳನ್ನು ನೋಡುವುದನ್ನ ಬಿಟ್ಟು ನಾವು ಇನ್ನೊಂದು ಆಯಾಮದಲ್ಲಿ ಯೋಚಿಸಬಹುದು.
ಹೇಗೆ?
ಅಂದ್ರೆ ಈ ರೀತಿ ಈಕ್ವಿಟಿ ಮೇಲೆ ಹೆಚ್ಚು ಅವಲಂಬಿತವಾಗಿರುವ ಸಂಬಳದ ವ್ಯವಸ್ಥೆ ಇದೆಯಲ್ಲ, ಇದು ಒಂದು ಕಂಪನಿಯ ಆದ್ಯತೆಗಳ ಬಗ್ಗೆ ಏನು ಹೇಳುತ್ತೆ? ಅದರಲ್ಲೂ ಟೆಸ್ಲಾದಂತಹ ಅಸ್ಥಿರ, ವಾಲಟೈಲ್ ಉದ್ಯಮಗಳಲ್ಲಿ ದೊಡ್ಡ ಅಧಿಕಾರಿಗಳಿಗಿರುವ ರಿಸ್ಕ್ ಮತ್ತೆ ರಿವಾರ್ಡ್ ರಚನೆಗಳ ಬಗ್ಗೆ ಇದು ಏನನ್ನು ಸೂಚಿಸುತ್ತೆ?
ಹ್ಮ್ ಇದು ನಿಜಕ್ಕೂ ಮುಖ್ಯವಾದ ಪ್ರಶ್ನೆ.
ಅಥವಾ ಇನ್ನೊಂದು ರೀತಿ ಕೇಳೋದಾದ್ರೆ, ಇಂತಹ ಸಂಬಳದ ರಚನೆಗಳು ಈ ಕಾರ್ಯನಿರ್ವಾಹಕರು ತೆಗೆದುಕೊಳ್ಳುವ ನಿರ್ಧಾರಗಳ ಮೇಲೆ ಹೇಗೆ ಪ್ರಭಾವ ಬೀರಬಹುದು? ಲಾಂಗ್ ಟರ್ಮ್ ವಿಷನ್ ಮೇಲೆ ಪರಿಣಾಮ ಬೀರುತ್ತಾ ಅಥವಾ ಶಾರ್ಟ್ ಟರ್ಮ್ ಶೇರ್ ಬೆಲೆ ಮೇಲೆ ಗಮನ ಕೇಂದ್ರೀಕರಿಸ್ತಾ?
ಹೌದು, ನಿಜ. ಕೇವಲ ನಂಬರ್ಗಳನ್ನ ನೋಡಿ ಖುಷಿ ಪಡೋದಕ್ಕಿಂತ ಇದರ ಹಿಂದಿನ ಪರಿಣಾಮಗಳ ಬಗ್ಗೆ ಯೋಚಿಸಬೇಕು. ಇದು ನಿಜಕ್ಕೂ ಆಲೋಚಿಸಬೇಕಾದ ವಿಷಯವೇ ಸರಿ.